Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರ ಮನೆಯಲ್ಲೂ ಇರೋವಂಥ ನಾರ್ಮಲ್ ಪ್ರಾಬ್ಲಮ್ ಏನಂದರೆ, ಮನೆಯಲ್ಲಿ ದುಡ್ಡೇನಿಲ್ಲಲ್ಲ, ಎಷ್ಟೆಲ್ಲ ಸಂಪಾದನೆ ಮಾಡ್ತೀವಿ, ಗಂಡ ಹೆಂಡತಿ ಇಬ್ಬರು ದುಡಿತೀವಿ, ಆದರೂ ಕೂಡ ಮನೆಯಲ್ಲಿ ದುಡ್ಡೇನಿಲ್ಲಲ್ಲ, ಏನು ಮಾಡೋದು ಅಂತ ಎಲ್ಲರಿಗೂ ಯೋಚನೆ ಆಗ್ತಿರುತ್ತಲ್ಲ. ಹಾಗಾಗಿ ಕೆಲವೊಂದು ಟಿಪ್ಸ್ನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಯಾವೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ರೆ ನಮಗೆ ಮನೆಯಲ್ಲಿ ದುಡ್ಡು ನಿಲ್ಲತ್ತೆ ಅನ್ನೋದನ್ನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ದುಡ್ಡು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿನಿತ್ಯ ನಾವು ಕಷ್ಟಪಟ್ಟು ದುಡಿಯೋಂಥ ದುಡ್ಡು ಮನೆಯಲ್ಲೇ ಇರಬೇಕು ಅಂತ ಎಲ್ಲರೂ ಆಸೆ ಪಡ್ತಾರೆ. ಹಾಗೆಯೇ ನಾವು ಕಷ್ಟಪಟ್ಟಿರೋದು ನಮ್ಮ ಹತ್ರನೇ ಇರಬೇಕು ಅಂತ ಎಲ್ಲರೂ ಅಂದ್ಕೊಳ್ತಾರೆ ಕೂಡ. ಬಟ್ ಅದು ಆಗೋದಿಲ್ಲ. ಸೊ ಕೆಲವೊಂದು ಕಾರಣಗಳಿಂದ ಅದು ಆಗೋದಿಲ್ಲ. ಕೆಲವ್ರಿಗೆ ಅವ್ರು ಎಷ್ಟು ಕಷ್ಟಪಟ್ಟಿದ್ರು, ಕೆಲವೊಬ್ಬರಿಗೆ ನೋಡ್ತಾ ಇರ್ಬೋದು, ಕಷ್ಟಪಟ್ಟಿರೋ ದುಡ್ಡು ಕೂಡ ಅವ್ರು ಹಾಗೆ ಇಟ್ಕೊಂಡಿರ್ತಾರೆ, ಖರ್ಚಾಗೋದಿಲ್ಲ ಬೇಗ, ಈ ರೀತಿ ಎಲ್ಲನೂ ಇರುತ್ತೆ. ಸೊ ಇವತ್ತು ಒಂದಷ್ಟು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಮನೆಯಲ್ಲಿ ದುಡ್ಡು ನಿಲ್ಲೋದಕ್ಕೆ ಹೀಗೆ ಮಾಡಿ. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೊಳ್ಬೇಕು. ಸೊ ಯಾರ ಮನೆಯಲ್ಲಿ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದೊಳ್ತಾರೆ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ತಾರೆ, ಅವ್ರ ಮನೆಯಲ್ಲಿ ಸದಾ ಕಾಲಕ್ಕೂ ದುಡ್ಡು ನೆಲೆಸಿರುತ್ತೆ ಅಂತ ಹೇಳ್ತಾರೆ. ಸೊ ಸೂರ್ಯ ಹುಟ್ಟಿದ ಮೇಲೆ ಕೂಡ ನಾವು ಮಲ್ಕೊಂಡೇ ಇದ್ರೆ ಆ ಮನೆಗೆ ಮಹಾಲಕ್ಷ್ಮಿ ಬರೋದಿಲ್ಲ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಚಾರ ದೇವತೆಗಳು ಪ್ರಯಾಣ ಮಾಡ್ತಿರ್ತಾರಂತೆ. ಸೊ ಯಾರ ಮನೆಯಲ್ಲಿ ಬೆಳಗ್ಗೆ ಬೇಗ ಎದ್ದು ಕಸ ಗುಡಿಸಿ ರಂಗೋಲಿಗಳೆಲ್ಲ ಹಾಕಿರ್ತಾರೆ, ಸೊ ಒಂದು ಪಾಸಿಟಿವ್ ವೈಬ್ಸಿಂದ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತ ಒಂದು ನಂಬಿಕೆ ಇದೆ. ಹಾಗೆಯೇ ದೇವ್ರ ಫೋಟೋ ವಿಗ್ರಹಗಳಿಗೆ ಮತ್ತು ದೇವ್ರ ಫೋಟೋ ವಿಗ್ರಹಗಳಿಗೆಲ್ಲ ಗಂಧ ಮತ್ತು ಅಕ್ಷತೆ ಇದರಿಂದ ಎಲ್ಲನೂ ನಾವು ಅಲಂಕರಣ ಮಾಡಬೇಕು, ಇಟ್ಟು ಪೂಜೆನ ಮಾಡಬೇಕಾಗತ್ತೆ. ಹಾಗೇನೆ ಬಾಗ್ಲಲ್ಲಿ ಸ್ವಸ್ತಿಕ್ ಚಿಹ್ನೆ ಬರಿಬೇಕು. ಸ್ವಸ್ತಿಕ್ಕು ಹಾಗೇನೆ ಓಂಕಾರ. ಸೊ ಇವೆರಡು ಚಿಹ್ನೆ ಯಾರ ಮನೇಲಿ ಬರ್ದಿರ್ತೀರಲ್ಲ, ಸೊ ಅವ್ರ ಮನೆಗೂ ಅಷ್ಟೇ ಅದೊಂದು ಮಹಾಲಕ್ಷ್ಮಿ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ಸೊ ಅವ್ರ ಮನೆಗೂ ಮಹಾಲಕ್ಷ್ಮಿ ಧಾರಾಳವಾಗಿ ಮನೆಗೆ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಎಲ್ಲಾರ ಮನೆಯಲ್ಲೂ ಬಾಗಿಲ ಮೇಲೂ ನೀವು ನೋಡ್ತಾ ಇರ್ಬೋದು, ಸ್ವಸ್ತಿಕ್ ಮತ್ತೆ ಓಂಕಾರ ಚಿಹ್ನೆ ಇರುತ್ತೆ. ಅದಕ್ಕೆ ಒಂದು ಗೆಜ್ಜೆ ವಸ್ತ್ರ ಕೂಡ ಹಾಕಿರ್ತಾರೆ. ಸೊ ನಾನು ಕೂಡ ಹಾಕಿದ್ದೀನಿ, ನೋಡಿದ್ದೀರಾ ನೀವೆಲ್ಲ.
ಸೊ ಸಾಯಂಕಾಲ ಏಳು ಗಂಟೆ ಅಟ್ಲೀಸ್ಟ್ ಒಂದು ಏಳು ಆರೂವರೆ ಏಳು ಗಂಟೆವರೆಗೂ ಮೇನ್ ಡೋರ್ ಏನಿದೆ ಅದನ್ನು ಓಪನ್ ಮಾಡಿ ಇಡಬೇಕು. ಬೆಳಗಿನ ಜಾವನೂ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಮೇನ್ ಡೋರನ್ನು ಓಪನ್ ಮಾಡಿ ಸ್ವಲ್ಪ ಹೊತ್ತಾದರೂ ಓಪನ್ ಮಾಡಿ ಬಿಡಬೇಕು. ಕಿಟಕಿ ಬಾಗಿಲುಗಳೆಲ್ಲ ಕ್ಲೋಸ್ ಮಾಡಿಬಿಟ್ಟು ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಿ ಮನೆಯಲ್ಲಿ ಹಾಗೆ ಕುತ್ಕೊಳ್ಳೋದಲ್ಲ, ಅಟ್ಲೀಸ್ಟ್ ಸ್ವಲ್ಪ ಹೊತ್ತಾದರೂ ಬೆಳಗ್ಗೆ ಹೊತ್ತು ಒಂದು half an hour one hour ಯಾವಾಗಲೂ ಡೋರ್ ಕ್ಲೋಸ್ ಮಾಡ್ಕೊಂಡೇ ಇರೋದಕ್ಕಿಂತ ಬೆಳಗ್ಗೆ ಸಾಯಂಕಾಲ ಒಂದು half an hour to one hour main door ಮತ್ತು ಕಿಟಕಿ ಬಾಗಿಲುಗಳನ್ನ ಸ್ವಲ್ಪ ಹೊತ್ತು ಓಪನ್ ಮಾಡೋದ್ರಿಂದ ಆ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆ ಒಳಗಡೆ ಬರುತ್ತೆ. ಸೊ ಈಗೆಲ್ಲ ನಾವು ಸಿಟಿಗಳಲ್ಲಿ ಇರ್ತೀವಿ, ಕಿಟಕಿ ಬಾಗಿಲಂತೂ ಓಪನ್ ಮಾಡೋದೇ ಇಲ್ಲ. ಸೊ ಹಾಗಾಗಿ ಪ್ರತಿಯೊಂದು ನಮಗೆ ಕಷ್ಟಗಳು ಬರ್ತಾನೆ ಇರುತ್ತೆ. ಒಳಗಡೆ ಇರೋ ಗಾಳಿ ಹೊರಗಡೆ ಹೋಗಬೇಕು. ಸೊ ಆವಾಗಲೇ ಮನೆಯಲ್ಲಿ ಇರೋವಂಥ ಕೆಟ್ಟದೆಲ್ಲ ಹೊರಗಡೆ ಹೋಗಿ ಹೊರಗಡೆಯಿಂದ ಒಳ್ಳೆ ವಿಷಯಗಳು ಮನೆ ಒಳಗಡೆ ಬರಲಿ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಆಗಿನ ಕಾಲದಲ್ಲೇ ಹೇಳಿದ್ದಾರೆ. ಸೊ ಮನೆಯಲ್ಲಿ ಬಾಗಿಲುಗಳನ್ನ, ಮನೆ ಬಾಗಿಲನ್ನೆಲ್ಲ ಸ್ವಚ್ಛ ಮಾಡಿ ಧೂಪ ದೀಪಗಳನ್ನ ಹಚ್ತಾ ಇರ್ಬೇಕು. ಸೊ ಯಾರ ಮನೆಯಲ್ಲಿ ಪ್ರತಿನಿತ್ಯ ಧೂಪ ದೀಪಗಳನ್ನ ಹಚ್ತಾರೆ, ಹಾಗೇನೆ ಆ ಯಾರ ಮನೆಯಲ್ಲಿ ಧೂಪ ದೀಪಗಳನ್ನ ಹಚ್ತಾರೆ, ಹಾಗೇನೆ ತುಪ್ಪದ ದೀಪ ಹಚ್ತಾರೆ. ಸೊ ಮನೆ ದೇವರಿಗೆ ತುಪ್ಪದ ದೀಪ ಕೆಲವೊಂದ್ಸಲ ಹಚ್ತಾರೆ, ತುಂಬಾ ಖುಷಿ ಆದಾಗ ತುಪ್ಪದ ದೀಪ ಹಚ್ತಾರೆ. ಹಾಗಾಗಿ ತುಪ್ಪದ ದೀಪ ಹಚ್ಚೋದ್ರಿಂದ ಕೂಡ ತುಂಬಾನೇ ಒಳ್ಳೇದು. ಆದಷ್ಟು ಮನೆಯಲ್ಲಿ ಪ್ರತಿನಿತ್ಯ ಆ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಮನೇಲಿ ಯಾವಾಗ್ಲೂ ದೀಪ ಅನ್ನೋದು ಉರಿತಾ ಇದ್ರೆ ಇನ್ನೂ ಒಳ್ಳೇದು. ಅಟ್ಲೀಸ್ಟ್ ಬೆಳಗ್ಗೆ ಸಂಜೆ, ಬೆಳಗ್ಗೆ ಆಗ್ಲಿಲ್ಲ ಅಂದ್ರೆ ಸಂಜೆ, ಸಂಜೆ ಆಗಿಲ್ಲ ಅಂದ್ರೆ ಬೆಳಗ್ಗೆ ಒಂದ್ಸಲನಾದ್ರೂ ದೀಪನ ಮುಟ್ಟಿಸಿದ್ರೆ ಆ ಒಂದು ಎಳ್ಳೆಣ್ಣೆಯಲ್ಲಿ ನಾವು ದೀಪ ಹಚ್ತೀವಲ್ವಾ, ಸೊ ಆ ಎಳ್ಳೆಣ್ಣೆಯಲ್ಲಿ ಬರೋಂಥ ಒಂದು ಹೊಗೆ ಏನಿರುತ್ತಲ್ಲ ಅದು ಮನೆಯೆಲ್ಲ ಹರಡ್ಕೊಂಡು ಮನೆಯಲ್ಲಿರೋಂಥ ದುಷ್ಟಶಕ್ತಿಗಳೆಲ್ಲ ಹೊರಗಡೆ ಹೋಗ್ಲಿ ಅನ್ನೋದಕ್ಕೆ ಎಳ್ಳೆಣ್ಣೆಯಲ್ಲೇ ಜಾಸ್ತಿ ನಾವು ದೀಪಗಳನ್ನ ಹಚ್ತೀವಿ. ಸೊ ಹಾಗಾಗಿ ಮನೆ ಆದಷ್ಟು ನೀಟಾಗಿ ಇಟ್ಕೊಂಡಿರ್ಬೇಕು. ಮತ್ತೆ ಸಂಜೆ ಆರು ಗಂಟೆ ಮೇಲೆ ಯಾವಾಗ ನಾವು ದೀಪ ಹಚ್ತೀವಿ ಅಥವಾ ಲೈಟ್ ಹಾಕ್ತೀವಿ, ಸೊ ಲೈಟ್ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ಕಸ ಗುಡಿಸ್ಬಾರ್ದು, ಕಸನ ಎತ್ಕೊಂಡೋಗಿ ಹೊರಗಡೆ ಹಾಕ್ಬಾರ್ದು. ಇನ್ ಕೇಸ್ ಕಸ ಗುಡಿಸ್ಲೇಬೇಕು ಅಂತಂದ್ರೆ ಸೊ ಒಂದ್ ಕಡೆ ಇಟ್ಕೊಂಡಿರಿ, ಬೆಳಗ್ಗೆ ತಗೊಂಡೋಗಿ ಅದನ್ನ ಹೊರಗಡೆ ಹಾಕ್ಬೇಕು. ಅದನ್ನ ಬಿಟ್ಟು ನೈಟೇ ಗುಡಿಸ್ಬಿಟ್ಟು ನೈಟೇನೆ ಎತ್ಕೊಂಡೋಗಿ ಹೊರಗಡೆ ಹಾಕ್ಬಾರ್ದು. ಸಂಜೆ ಆರು ಗಂಟೆ ಮೇಲೆ ಅಂದ್ರೆ ಲೈಟ್ ಹಾಕಿದ ತಕ್ಷಣ ಕಸನ ಹೊರಗಡೆ ಹಾಕ್ಬಾರ್ದು. ಮತ್ತೆ ಆದಷ್ಟು ಸಾಯಂಕಾಲ ಆದ್ಮೇಲೆ ಸ್ವಲ್ಪ ಬಾಗಿಲಿಗೆ ಬಾಗಿಲಿಗೆ ನೀರೆಲ್ಲ ಚುಮುಕ್ಸ್ಬಿಟ್ಟು ಆಮೇಲೆ ಒಂದೆರಡು ಹೂವು ಹೂವು ಇಟ್ಲ ಅಂದ್ರೂ ಪರವಾಗಿಲ್ಲ, ಬಾಗಿಲಿಗೆ ನೀರು ಚುಮುಕ್ಸ್ಬಿಟ್ಟು ಆಮೇಲೆ ಹೋಗಿ ದೇವ್ರ ದೀಪ ಹಚ್ಚಿದ್ರೆ ತುಂಬಾನೇ ಒಳ್ಳೇದು. ಸೊ ಇದು ಫಸ್ಟೆಲ್ಲಾನು ಮಾಡ್ತಾಯಿದ್ರು ಆ ಟೈಮಲ್ಲೆಲ್ಲಾನು ನಾನು ಪ್ರತಿನಿತ್ಯ ನೋಡ್ತಾ ಇದ್ದೆ ಇದನ್ನೆಲ್ಲ. ಸೊ ಹಾಗಾಗಿ ನಾನು ಕೂಡ ಅದನ್ನೆಲ್ಲ ಫಾಲೋ ಮಾಡ್ತಾ ಇರ್ತೀನಿ. ಸೊ ನೀವು ಕೇಳ್ಬೋದು, ನೀವು ಕೆಲ್ಸಕ್ಕೆ ಹೋಗ್ತೀರಲ್ಲ ಯಾವಾಗ ಮಾಡ್ತೀರಾ ಅಂತ. ಸೊ ನನಗೆ ಜಾಬ್ ಆರು ಗಂಟೆಗೆಲ್ಲ ಬಿಟ್ಬಿಡ್ತಾರಲ್ಲ, ಸೊ ಮನೆಗೆ ಹೋಗೋಷ್ಟೊತ್ತಿಗೆ ಆರು ಕಾಲ್ಗೆಲ್ಲ ಮನೇಲಿ ಇರ್ತೀನಿ ನಾನು. ಹಾಗಾಗಿ ನಾನು ಹೋಗೋ ಅಷ್ಟೊತ್ತಿಗೆ ಇನ್ನೂ ಲೈಟ್ ಏನು ಆನ್ ಮಾಡಿರಲ್ಲ. ಇನ್ ಕೇಸ್ ಅವರೇ ಮಕ್ಕಳೇನಾದರೂ ಲೈಟ್ ಆನ್ ಮಾಡ್ತಾರೆ ಅಂದರೆ ಮನೆಗೆ ಅವರು ಮನೆ ಬಾಗಿಲು ಒಂದ್ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಆಮೇಲೆ ಲೈಟನ್ನು ಆನ್ ಮಾಡ್ತಾರೆ. ಸೊ ನಮ್ಮ ಮಕ್ಳಿಗೂ ಕೂಡ ಇದನ್ನ ನಾವು ಹೇಳ್ಕೊಡ್ಬೇಕು. ಸೊ ಅವಾಗ ಅವರು ಕೂಡ ಕಲಿ ಕಲಿತಾರೆ, ಮುಂದಿನ ಪೀಳಿಗೆಗೂ ಕೂಡ ಇದು ಹೋಗುತ್ತೆ. ಹಾಗೇನೆ ಆ ಪ್ರತಿನಿತ್ಯ ಆದಷ್ಟು ಮನೆ ಬಾಗಿಲಿಗೆ ರಂಗೋಲಿಗಳನ್ನ ಹಾಕೋದನ್ನ ಅಭ್ಯಾಸ ಮಾಡ್ಕೊಬೇಕು. ಮನೆ ಒರೆಸ್ಬೇಕಾದ್ರೆ ನಾನು ತುಂಬಾ ಸಲ ಹೇಳಿದ್ದೀನಿ, ಕಲ್ಲುಪ್ಪು ಹಾಕಿ ಒರೆಸ್ಬೇಕು ಅಂತ. ಸಾಕಷ್ಟು ಜನಕ್ಕೆ ಡೌಟ್ ಏನಂದ್ರೆ ಕಲ್ಲುಪ್ಪು ಹಾಕಿದ್ರೆ ನೆಲ ಎಲ್ಲ ಒಂದ್ ರೀತಿ ಆ ಏನೋ ಅಂದ್ರೆ ಒಂಥರ ಒಂಥರ ಇರುತ್ತೆ, ಒರಟೊಟ್ಟಾಗಿರುತ್ತೆ, ಓಡಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಏನಪ್ಪ ಮಾಡ್ಬೇಕಂದ್ರೆ ಚಿಟಿಕೆ ಅರ್ಶಿನ ಹಾಕೋಬೇಕು. ಒಂದು ಅಥವಾ ಎರಡು ಕಲ್ಲುಪ್ಪಿನ ಹರಳು ಬರುತ್ತಲ್ಲ, ಸೊ ಅಷ್ಟ್ ಅದನ್ನ ಹಾಕೋಬೇಕು. ಅಂದ್ರೆ ಶಾಸ್ತ್ರಕ್ಕೆ ನಾವು ಅದನ್ನ ಹಾಕೊಂಡು ಅದರಿಂದ ಮನೆ ಒರೆಸ್ಬೇಕು. ಉಪ್ಪು ಹಾಕ್ತಿವಿ ಅಂತ ಒಂದ್ ಹಿಡಿ ಉಪ್ಪು ಹಾಕೊಂಡು ಮನೆ ಒರೆಸೋದಲ್ಲ, ಒಂದೆರಡು ಒಂದ್ ಅಥವಾ ಎರಡು ಹರಳುಪ್ಪಿರುತ್ತಲ್ಲ ಅದನ್ನ ಹಾಕೊಂಡು ಮನೆ ಒರೆಸ್ಬೋದು. ಹಾಗೇನೆ ನಾವು ಈಗ ನಮ್ಮ ಮನೆಗಳಲ್ಲಿ ಸಂಪಿರುತ್ತಲ್ಲ ಎಲ್ಲಾರ ಮನೆಯಲ್ಲೂ, ಆ ಸೊ ಸಂಪ್ ಒಳಗಡೆ ನಾವು ಒಂದೆರಡು ಏಲಕ್ಕಿನ ಹಾಕಿ ಅದರಿಂದ ನಾವು ಸ್ನಾನ ಮಾಡಿ ಅಥವಾ ಪ್ರತಿಯೊಂದಕ್ಕೂ ನಾವು ಅದೇ ನೀರನ್ನ ಬಳಸೋದ್ರಿಂದ ಕೂಡ ಆ ಒಂದು ನೀರಲ್ಲಿ ಇರೋಂಥ ಪವರ್ ಏನಿರುತ್ತಲ್ಲ, ಸೊ ಅದು ನಮ್ಮ ಬಾಡಿ ಒಳಗೆ ಬಾಡಿ ಒಳಗೆ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ನೀರ್ಗೆನೆ ನಾವು ಈ ಒಂದು ಆ ಏಲಕ್ಕಿನ ಹಾಕೋದ್ರಿಂದ ಶುಕ್ರ ಗ್ರಹ ಅನ್ನೋದು ನಮ್ಗೆ ಆಕ್ಟಿವೇಟ್ ಆಗುತ್ತೆ. ಅದರಿಂದ ನಮ್ಮ ಬಾಡಿಗೂ ಕೂಡ ಒಂದ್ ರೀತಿ ಎನರ್ಜಿ ಬರುತ್ತೆ. ಸೊ ನೀವು ಕೇಳ್ಬೋದು ಮತ್ತೆ ಬಾಡಿಗೆ ಮನೇಲಿ ಇರೋರು ಏನ್ ಮಾಡ್ಬೇಕು ಅಂತ. ಇನ್ ಕೇಸ್ ನೀವು ಅಂದ್ರೆ ಸ್ವಂತ ಮನೆಯಲ್ಲಿದ್ರೆ ಅವ್ರು ಮಾತ್ರ ನೀರು ಯೂಸ್ ಮಾಡಂಗಿದ್ರೆ ಇದನ್ನ ನೀವು ಸಂಪಿಗೆನೆ ಹಾಕ್ಬೋದು. ಸೊ ಡೈರೆಕ್ಟ್ ಆಗಿ ನೀವೇನಾದ್ರೂ ಬಾಡಿಗೆ ಮನೇಲಿ ಇದ್ದೀರಾ ಅಂತಂದ್ರೆ ಸ್ನಾನ ಮಾಡೋಂಥ ನೀರಿಗೆ ಆ ಈ ಒಂದು ಎರಡು ಏಲಕ್ಕಿನ ಹಾಕೊಂಡು ಸ್ನಾನ ಮಾಡ್ಬೋದು. ಸೊ ತುಂಬಾನೇ ಒಳ್ಳೇದು. ಹಾಗೇನೆ ಸೊ ಇದನ್ನೆಲ್ಲ ಮಾಡೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿ ವಾಸ ಇರುತ್ತೆ. ಸೊ ಮನೆ ಒಳಗಡೆ ನಾವು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಮನೆ ಮುಂದ್ಗಡೆ ಒಂದ್ ಸ್ವಲ್ಪ ಪಾಸಿಟಿವಿಟಿ ಇರ್ಬೇಕು. ಅಂದ್ರೆ ಮನೆ ಮುಂದ್ಗಡೆ ಎಲ್ಲ ಗಲೀಜ್ ಇಟ್ಕೊಂಡು ಅಥವಾ ಅಲ್ಲೇ ಚಪ್ಪಲಿಗಳನ್ನ ಬಿಟ್ಕೊಂಡು ಅಲ್ಲೇನೆ ಎಲ್ಲ ಕ್ಲಟರ್ ಆಗಿ ಇಟ್ಕೊಂಡ್ಬಿಟ್ರೆ ಸೊ ಮನೆ ಒಳಗಡೆ ಬರೋಂಥ ಒಳ್ಳೆ ಶಕ್ತಿಗಳು ಬರೋದೇ ಇಲ್ಲ, ಅಲ್ಲೇ ಹಿಂದಕ್ಕೆ ಕೊಟ್ಟೋಗ್ಬಿಡತ್ತೆ. ಅದಕ್ಕೋಸ್ಕರ ಮನೆ ಮುಂದೆನೆ ಒಂದು ನೀಟಾಗಿ ಒಂದು ಫ್ಲವರ್ ಪಾಟ್ ಇಟ್ಕೊಳ್ಳೋದು ಅಥವಾ ತುಳಸಿ ಗಿಡ ಇಡೋಂಥದ್ದು, ಒಂದು ಮನಿ ಪ್ಲಾಂಟ್ ಇಟ್ಕೊಳ್ಳೋದು. ಸೊ ಇದು ಯಾವುದು ಆಗಿಲ್ಲ ಅಂತಂದ್ರೆ ಒಂದು ಬೌಲಲ್ಲಿ ನೀರು ಹಾಕಿ ಅದಕ್ಕೆ ಹೂಗಳನ್ನ ಹೂಗಳೆಲ್ಲ ಹಾಕಿ ಹಾಕಿಟ್ರು ಕೂಡ ತುಂಬಾನೇ ಒಳ್ಳೇದು. ಈ ರೀತಿ ಮಾಡೋದ್ರಿಂದ ಮನೆ ಮುಂದೆ ಉರುಳಿ ಹಾಕಿ ಅದ್ರಲ್ಲಿ ನೀರು ಹಾಕ್ಬಿಟ್ಟು ಹೂಗಳು ಹಾಕೋದ್ರಿಂದ ಆ ನೀರು ಆ ಏನು ಹರಿತಾ ಇರುತ್ತಲ್ಲ, ಅಂದ್ರೆ ಒಂದ್ ರೀತಿಯ ಸೊ ಗಾಳಿಗೆ ಆ ನೀರು ಹರಿಯುವಂತ ಒಂದು ವೇವ್ ಬರುತ್ತೆ ನೋಡಿ, ಸೊ ಅದು ಡೈರೆಕ್ಟ್ ಆಗಿ ಮನೆ ಒಳಗಡೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದು ಕೂಡ ತುಂಬಾನೇ ಒಳ್ಳೇದು. ಮನೆ ಸುತ್ತಮುತ್ತ ಇರೋಂಥ ಗಿಡಗಳು ಪೊದೆಗಳೇನಾದ್ರೂ ಇದ್ರೆ ಅದನ್ನೆಲ್ಲಾನು ಕ್ಲೀನ್ ಮಾಡ್ಕೋಬೇಕು. ಸೊ ಮನೆ ಒಳಗಡೆ ಮನೆ ಹೊರಗಡೆ ನೀಟಾಗಿ ಇಟ್ಕೊಂಡಿರ್ಬೇಕು.
ಆದಷ್ಟು ಡಿಕ್ಲಟರ್ ಮಾಡಿ ಇಟ್ಕೋಬೇಕು ಮನೇನ. ಸೊ ಯಾವ್ದಂದ್ರೆ ಅದೆಲ್ಲ ಹಳೆ ಬಟ್ಟೆಗಳು, ಹರಿದೋಗಿರೋ ಬಟ್ಟೆಗಳು ಎಲ್ಲ ಇಟ್ಕೊಳ್ಳೋದು, ಬೇಡದಿರೋ ವಸ್ತುಗಳನ್ನೆಲ್ಲ ಮನೆ ಒಳಗಡೆ ತುಂಬಿಸ್ಕೊಂಡಿರೋದು, ಮುರಿದೋಗಿರೋದು ಎಲ್ಲನೂ ಹಾಕೋದ್ರಿಂದ ಸೊ ಎಲ್ಲಾದರೂ ಇರೋ ಇದ್ರೆ ಆ ಥರ ತೆಗೆದಾಕ್ಬಿಡಿ. ಸೊ ಯಾವುದನ್ನು ಎಲ್ಲ ಸ್ಟಾಕ್ ಇಟ್ಕೊಂಡು ಡಂಪ್ ಮಾಡಿ ಇಟ್ಕೊಂಬೇಡಿ. ಸೊ ಈ ರೀತಿ ಮಾಡೋದ್ರಿಂದ ಕೂಡ ಮನೆಯಲ್ಲಿ ದುಡ್ಡು ಅನ್ನೋದು ನಿಲ್ಲತ್ತೆ. ಹಾಗೇನೆ ನಮ್ಮ ಒಂದು ಪರ್ಸ್ ಏನಿರುತ್ತಲ್ಲ, ಸೊ ಪರ್ಸ್, ಲಾಕರ್ ಎಲ್ಲನೂ ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದರಲ್ಲಿ ಯಾವಾಗಲೂ ದುಡ್ಡು ಖಾಲಿ ಆಗದಂತೆ ನೋಡ್ಕೋಬೇಕು. ಅಟ್ಲೀಸ್ಟ್ ಅದರಲ್ಲಿ one rupee coin, two rupees coin, ಒಂದು ಹತ್ತು ರೂಪಾಯಿ ನೋಟು ಇದನ್ನು ಇಟ್ಟಿರ್ಬೇಕಾಗತ್ತೆ. ಸೊ ಬೀರುನಲ್ಲೂ ಅಷ್ಟೇ, ಒಂದು ಹತ್ತು ರೂಪಾಯಿ ನೋಟು ಅಥವಾ ಒಂದು ಮನೇಲಿ ಎಲ್ಲೂ ದುಡ್ಡೇ ಇಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಲಾಕರಲ್ಲಿ ಒಂದು, ಅಂದರೆ ನಾನು ಹೇಳಿದ್ದೆ ಮುಂಚೆನೆ, ಒಂದು ಮಿರರ್ ಇರೋಂಥ ಒಂದು ಚಿಕ್ಕದಾಗಿ ಪೆಟ್ಟಿಗೆ ತಗೊಳ್ಳಿ, ಅಂದರೆ ವುಡನ್ ಪೆಟ್ಟಿಗೆ ತಗೊಂಡು ಅದರೊಳಗಡೆ ಒಂದು ಮಿರರ್ ಇರಬೇಕು ಚಿಕ್ಕದಾಗಿ, ಕ್ಯಾಶ್ ಬಾಕ್ಸ್ ಅಂತ ಹೇಳ್ತೀವಲ್ಲ, ಸೊ ಕ್ಯಾಶ್ ಬಾಕ್ಸಲ್ಲಿ ಸೊ ನೀವು ದುಡ್ಡು ಒಡವೆ ಎಲ್ಲ ಅದರಲ್ಲೇ ಇಟ್ಬಿಟ್ಟು ಒಂದು ಮಿರರ್ ಇಟ್ಟಿರಬೇಕು. ಇಡ್ ಇಡೋದ್ರಿಂದ ಅದು ರಿಫ್ಲೆಕ್ಟ್ ರಿಫ್ಲೆಕ್ಟ್ ಆಗುತ್ತೆ. ಸೊ ಮನೇಲಿ ಯಾವಾಗಲೂ ದುಡ್ಡು ಖಾಲಿ ಆಗದೆ ಇರುತ್ತೆ. ಸೊ ನಾನು ಕ್ಯಾಶ್ ಬಾಕ್ಸ್ದು ಕೂಡ ಶೇರ್ ಮಾಡಿದ್ದೀನಿ. ಸೊ ಯಾವ ಥರ ಕ್ಯಾಶ್ ಬಾಕ್ಸ್ನ ಇಟ್ಕೊಂಡಿರ್ಬೇಕು, ಸೊ ನಾನು ಯಾವ ಥರ ಇಟ್ಟಿದ್ದೀನಿ ಕ್ಯಾಶ್ ಬಾಕ್ಸ್ನ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ದುಡ್ಡನ್ನು ಎಲ್ಲಂದ್ರೆ ಅಲ್ಲಿ ಇಟ್ಕೋಬೇಡಿ. ಸೊ ಅಲ್ಲಿ ಬಚ್ಚಿಟ್ಕೊಂಡು, ಇಲ್ಲಿ ಬಚ್ಚಿಟ್ಕೊಂಡು, ಸೀರೆಗಳಲ್ಲಿ ಬಚ್ಚಿಟ್ಕೊಂಡು, ಸೊ ಹಾಗೆ ಎಲ್ಲಂದ್ರೆ ಅಲ್ಲಿ ದುಡ್ಡನ್ನು ಬಚ್ಚಿಡೋದು ಅದು ಒಳ್ಳೇದಲ್ಲ. ಸೊ ಆದಷ್ಟು ಲಾಕರಲ್ಲೇ ಇಡೋದಕ್ಕೆ ಟ್ರೈ ಮಾಡಿ. ಸೊ ಲಾಕರಲ್ಲಿ ಇಟ್ಟರೆ ತುಂಬಾನೇ ಒಳ್ಳೇದು. ಸೊ ಒಂದು ಅಕ್ಷಯ ಪಾತ್ರೆ ಥರ ಮಾಡಿಕೊಂಡ್ರೆ ಲಾಕರ್ ಒಳಗಡೆ ಇಟ್ಬಿಟ್ಟು ನಾವು ಆ ಅಕ್ಷಯ ಪಾತ್ರೆಯಲ್ಲಿ ಕೂಡ ನಾವು ದುಡ್ಡನ್ನು ಇಟ್ಕೊಂಡು ಬರ್ಬೋದು. ಸೊ ಅದು ಕೂಡ ನಿಮಗೆ ಬೇಕು ಅಂದರೆ ಕೇಳಿ, ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಅಕ್ಷಯ ಪಾತ್ರೆ ವಿಡಿಯೋ ಬೇಕು ಅಂದರೆ ಕೇಳಿ, ನಾನು ಆ ವಿಡಿಯೋನ ಕೂಡ ಮಾಡಿ ಹಾಕ್ತೀನಿ. ಸೊ ಇದಕ್ಕಿಂತ ಮುಂಚೆ ಕೂಡ ನಾನು ಶೇರ್ ಮಾಡಿದೆ ಅಕ್ಷಯ ಪಾತ್ರೆ ಯಾವ ಥರ ಮಾಡ್ಕೋಬೇಕು ಅಂತ ಹೇಳಿ. ಸೊ ಮತ್ತೊಮ್ಮೆ ಬೇಕಾದರೆ ಕೇಳಿ, ಸೊ ಮಾಡ್ಕೊಳ್ತೀನಿ. ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಈಗ ಹೊಸದಾಗಿ ಆಗಿದ್ದೀರಲ್ಲ, ಅದಕ್ಕೋಸ್ಕರ. ಹಾಗೆಯೇ ಮನೆಗೆ ಎರಡು ಡೋರ್ ಏನಾದರೂ ಇತ್ತಂದರೆ ಸೊ ಒಂದು ಡೋರನ್ನು ಮಾತ್ರ ಯಾವಾಗಲೂ ಓಪನ್ ಮಾಡಿರಬೇಕು. ಸೊ ಇನ್ನೊಂದು ಡೋರ್ನ ಕ್ಲೋಸ್ ಮಾಡಿಟ್ಕೋಬೇಕು. ಸೊ ಆಗಿನ ಕಾಲದಲ್ಲೆಲ್ಲ ಎರಡೆರಡು ಡೋರ್ ಇಡೋರು, ಇವಾಗೆಲ್ಲ ಆ ಥರ ಇಲ್ಲ. ಏನಂದರೆ ಅಪಾರ್ಟ್ಮೆಂಟ್ಗಳಲ್ಲಿ ಮಾತ್ರ ಎರಡು ಮೂರು ಬಾಲ್ಕನಿಯಲ್ಲಿ ಒಂದು ಡೋರು, ಮೇನ್ ಡೋರು ಅಂತೆಲ್ಲ ಇಟ್ಟಿರ್ತಾರೆ. ಸೊ ನಾರ್ಮಲಿ ಇಂಡಿಪೆಂಡೆಂಟ್ ಹೌಸ್ಗಳೆಲ್ಲನೂ ಎರಡೆರಡು ಡೋರ್ ಯಾರೂ ಇಡಲ್ಲ, ಸೊ ಒಂದೇ ಡೋರ್ ಇರುತ್ತೆ. ಇನ್ ಕೇಸ್ ಎರಡು ಡೋರ್ ಇತ್ತು ಅಂದರೆ ಮೇನ್ ಡೋರ್ ಮಾತ್ರ ಯಾವಾಗಲೂ ಓಪನ್ ಮಾಡಿರ್ತೀವಿ, ಅಥವಾ ಇಲ್ಲ ಅಂದರೆ ಸೊ ಮೇನ್ ಡೋರ್ ಕ್ಲೋಸ್ ಮಾಡಿ ಬಾಲ್ಕನಿ ಡೋರ್ ಓಪನ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಬಾಗಿಲು ಮಾತ್ರ ಯಾವಾಗಲೂ ಓಪನ್ ಮಾಡಿ ಇಟ್ಕೊಳ್ಳಿ.
ಮನೇಲಿ ಏನಾದರೂ ನಿಂತಿರೋ ನಿಂತ್ಕೊಂಡಿರೋಂಥ ಲಕ್ಷ್ಮೀ ದೇವಿ ವಿಗ್ರಹ ಅಥವಾ ಫೋಟೋ ಇದ್ರೆ ಅದನ್ನ ಪೂಜೆ ಮಾಡಬಾರ್ದು. ಸೊ ನಿಂತ್ಕೊಂಡಿದ್ದು ಅಂತ ಲಕ್ಷ್ಮೀ ದೇವಿ ಫೋಟೋ ಪೂಜೆ ಮಾಡಂಗಿಲ್ಲ, ಕೂತ್ಕೊಂಡಿರ್ಬೇಕು. ಸೊ ಕೂತ್ಕೊಂಡಿರೋ ಅಂತ ಒಂದು ಲಕ್ಷ್ಮೀ ದೇವಿ ಫೋಟೋ ಇಟ್ಕೊಂಡ್ರೆ ಒಳ್ಳೇದು. ಹಾಗೇನೆ ನಾನು ಹೇಳ್ದಂಗೆ ಸೊ ಪರ್ಸಲ್ಲಿ ಲಾಕರಲ್ಲೆಲ್ಲಾನು ಏಲಕ್ಕಿ ಲವಂಗನ ಇಟ್ಕೊಳ್ಳಿ. ಸೊ ಅದು ದುಡ್ಡನ್ನ ಅಟ್ರಾಕ್ಟ್ ಮಾಡತ್ತೆ. ಮತ್ತೆ ಆದಷ್ಟು ಶುಕ್ರವಾರ ಟೈಮಲ್ಲಿ ನಿಂಬೆ ಹಣ್ಣು ಬರುತ್ತಲ್ಲ, ಸೊ ನಿಂಬೆ ಹಣ್ಣಿಗೆ ಒಂದು ಸ್ವಲ್ಪ ಅಂದರೆ ನಿಂಬೆ ಹಣ್ಣನ್ನು ಸೆಂಟ್ರಲ್ಲಿ ಕಟ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಮನೆಗೆ ನೀವಾಳಿಸ್ಬಿಟ್ಟು ಬಲಗೈಲಿರೋದು ಎಡಗಡೆ, ಅಂದರೆ ಹೊಸ್ಲು ಇರುತ್ತಲ್ಲ ಎಡಗಡೆ ಇಡಬೇಕು. ಸೊ ಎಡಗಡೆ ಕೈಯಲ್ಲಿರೋದನ್ನ ಬಲಗಡೆ ಇರುತ್ತಲ್ಲ ಹೊಸಲು ಅಲ್ಲಿ ಇಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಕೂಡ ತುಂಬಾನೇ ಒಳ್ಳೇದಾಗತ್ತೆ. ಸೊ ಹಾಗೇನೆ ಈ ಒಂದು ನಿಂಬೆ ರಸ ಇರುತ್ತಲ್ಲ, ಸೊ ನಿಂಬೆ ರಸದಿಂದ ನಾವು ಕಿಟಕಿ ಬಾಗ ಬಾಗಿಲು ಎಲ್ಲಾನು ಒರೆಸಿದ್ರೆ ಕೂಡ ತುಂಬಾ ಅಂದ್ರೆ ನಿಂಬೆ ರಸ ಒಂದ್ ಸ್ವಲ್ಪ ನೀರಿಗೆ ಹಾಕೊಂಡು ಮನೇನ ಕ್ಲೀನ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದಷ್ಟು ವಿಡಿಯೋ. ನಿಮಗೆ ಶೇರ್ ಮಾಡಬೇಕು, ಒಂದಷ್ಟು ಇನ್ಫಾರ್ಮೇಶನ್ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶೇರ್ ಮಾಡಿದ್ದೀನಿ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಒಂದೊಳ್ಳೆ ವಿಡಿಯೋ ಜೊತೆಗೆ. Till then, take care friends, bye.